ಕೋರ್ಟ್ ಬಂದಿರೋದು ಬಿಕಾಸ್ ನನ್ನ ಪ್ರೆಸೆನ್ಸ್ ಬೇಕಾಗಿತ್ತು ಜಡ್ಜ್ ಅವರು ಕರೆದ್ರು ಸೊ ನಾನು ಬಂದೆ ನಾವು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕಾಗಿತ್ತು ಬಟ್ ಸಿನ್ಸ್ ದ ಮ್ಯಾಟರ್ ಇಸ್ ಸಬ್ಜೆಕ್ಟ್ಸ್ ಐ ಕಾಂಟ್ ರೀಲಿ ಕಾಮೆಂಟ್ ಸೊ ಐ ಹ್ಯಾವ್ ಟು ರಿಸ್ಪೆಕ್ಟ್ ದ ಲಾ ಸೊ ಹಾಗಾಗಿ ದಟ್ಸ್ ಇಟ್ ಓಕೆ ಥ್ಯಾಂಕ್ ಯು ಮೊದ್ಲೇ ವಿಚಾರನ ಕೂಡ ಆಗಾಗ ಸೋಶಿಯಲ್ ಮೀಡಿಯಾ ದಟ್ ವಿಲ್ ಟಾಕ್ अबाउट ಏನ್ ಇಲ್ಲ ಏಳಕ್ಕೆ ಮ್ಯಾಟರ್ ಇಸ್ ಸಬ್ಜೆಕ್ಟ್ ಸೋ ಐ ಕಾಂಟ್ ಕಾಮೆಂಟ್ ಬೇರೆ ಏನಾದರೂ ನಾನು ಒಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ ಬಟ್ ಇಲ್ಲಿವರೆಗೂ ಐ ಹ್ಯಾವ್ ನಾಟ್ ಗುಡ್ ಸ್ಕ್ರಿಪ್ಟ್ ಸೊ ಎನಿಂಗ್ ಹ್ಯಾಪಿ ನ್ಯೂ ಇಯರ್ಥಿಂಗ್ ಫಾರ್ ನೌ ಇಂಡಸ್ಟ್ರಿ ಬಗ್ಗೆ ಏನೇ ವೆರಿ ಹ್ಯಾಪಿ ದಟ್ ಯು ಐ ಮತ್ತೆ ಮ್ಯಾಕ್ಸ್ ಚೆನ್ನಾಗಿ ಓದುತ್ತಾ ಇದೆ ಅಂತ ಸೊ ತುಂಬಾ ಖುಷಿ ಆಗ್ತಾ ಇದೆ ಬಟ್ ಐ ವಿಶ್ ದೆ ವುಡ್ ಬಿ ಮೋರ್ ಹೀರೋ ಇನ್ ಸೆಂಟ್ರಿಕ್ ಫಿಲ್ಮ್ಸ್ ಅಲ್ವಾ ಸಂಜು ವೆಟ್ಸ್ ಗೀತಾ ಟೂ ಬರ್ತಾ ಇದೆ ಸಂಜು ವೆಟ್ಸ್ ಗೀತಾದಲ್ಲಿ ನೋಡಿದ್ರಿ ಎಕ್ಸ್ಪೆಕ್ಟೇಷನ್ ಇತ್ತು ಅವರೇ ಕಾಣಿಸ್ಬೋದು ಸಂಜು ವೆಟ್ಸ್ ಗೀತಾ ಟೂ ಐ ವಿಶ್ ಟೀಮ್ ಆಲ್ ವೆರಿ ಬೆಸ್ಟ್ ಏನ್ ಹೇಳೋಕ್ಕಾಗುತ್ತೆ ಐ ಡೋಂಟ್ ನೋ ದ ಸಂಜು ವೆಜ್ ಗೀತಾ ಟೂ ರಿಲೀಸ್ ಆಕಂದ್ರೆ ನಮ್ಗೆ ಗೊತ್ತಿರಲಿಲ್ಲ ಬಟ್ ಐ ಆಮ್ ವೆರಿ ಹ್ಯಾಪಿ ಫಾರ್ ದಮ್ ಅಂಡ್ ಒಂದೇದಾಗ್ಲಿ ಓಕೆ ಐ ಜಸ್ಟ್ ಇಟ್ ಫಾರ್ ಮೈ ಸೆಲ್ಫ್ ಅಷ್ಟೇ ಯಾ